ತೋಳಲ್ಲಿ ಬಲವಿರಲು ಮನದಲ್ಲಿ ಛಲವಿರಲು ಆ ಮುಗಿಲ ನೀ ಚಂದಮ್ಮ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದು ಕಡೆ ಪ್ರೈವೇಟ್ ಸ್ಕೂಲ್ಗಳು ಮತ್ತು ಆಸ್ಪತ್ರೆಗಳು ಇವತ್ತೇನು ಪ್ರೈವೇಟೈಸೇಷನ್ ಆಗಿದೆ. ಇವತ್ತು ಎರಡು ಎರಡು ಇವತ್ತು ಈ ಜನರನ್ನು ತಿಗಣೆ ಮಾಡಿ ಏನು ಲೂಟಿ ಮಾಡುವಂಥ ಚುಚ್ಚಿ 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 ಇವತ್ತು ಜನರನ್ನು ಹಣವನ್ನು ದೋಚ ಮಾಡ್ತಿದೆ. ಎಲ್ಲೋ ಒಂದು ಕಡೆ ಇವತ್ತು ಪ್ರೈವೇಟ್ ಸ್ಕೂಲ್ಗಳ ಒಂದು ಖಾಸಗೀಕರಣ ಮತ್ತು ಆಸ್ಪತ್ರೆಗಳ ಒಂದು ಖಾಸಗೀಕರಣ ಎಲ್ಲೋ ಒಂದು ಕಡೆ ನಮ್ಮ ಒಂದು ಇಡೀ ಒಂದು ವ್ಯವಸ್ಥೆನ ಇವತ್ತು ದಿಕ್ಸೂಚಿನೇ ಅಲ್ಲೋಲ ಕಲ್ಲೋಲ ಮಾಡಿದೆ. ಎಲ್ಲೋ ಒಂದು ಕಡೆ ಇವತ್ತು ಇಂಥ ಒಂದು ವ್ಯವಸ್ಥೆ ತೊಲಗಬೇಕು. ನಮ್ಮ ಕುಮಾರಣ್ಣನವರ ಪಂಚರತ್ನ ಯೋಜನೆಯಲ್ಲಿ ಒಂದಾದಂಥ ಈ ಒಂದು ಆಸ್ಪತ್ರೆಗಳ ಒಂದು ಅಭಿವೃದ್ಧಿ ಮತ್ತು ಆ ಜನಸಾಮಾನ್ಯರಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗಬೇಕಾದಂಥ ಸೌಲಭ್ಯಗಳು ಮತ್ತು ಇಡೀ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ. ಇವತ್ತು ಪ್ರೈವೇಟ್ ಸ್ಕೂಲ್ಗಳಲ್ಲಿ ನಾವು ಒಂದರಿಂದ ಡಿಗ್ರಿ ಗಂಟನೂ ಸಹ ನಾವು ಕಟ್ಟಿದಂಥ ದುಡ್ಡು ಸುಮಾರು ಒಂದು 8,000ರಿಂದ 9,000. ಅದೇ ಇವತ್ತಿನ ಮಕ್ಕಳುಗಳಿಗೆ 1.5ರಿಂದ 2 ಲಕ್ಷ, ಅದು LKGಗೆ ಎಲ್ಲಿ ತರಬೇಕು? ಇವತ್ತು ಆಸ್ಪತ್ರೆಗಳಿಗೆ ಹೋದರೆ ಅವ್ರ ಆಸ್ಪತ್ರೆಯ ಒಂದು ವ್ಯವಸ್ಥೆ, ಆಸ್ಪತ್ರೆಯ ಒಂದು ಡೆಪಾಸಿಟೇ 1 ಲಕ್ಷ ಕಟ್ಟಬೇಕು. ಇನ್ನು ಹೊರಗಡೆ ಬರುವಷ್ಟರಲ್ಲಿ 10ರಿಂದ 15 ಲಕ್ಷ. ಆ ಶಿವನೇ ಬಲ್ಲ. ಕ್ಯಾನ್ಸರು, ಇನ್ನೊಂದು ಕಿಡ್ನಿ ಫೇಲ್ಯೂರು, ಇನ್ನೊಂದು ಇನ್ನೊಂದು ಆದರೆ ಅಂತ ಏನು ಲಕ್ಷಾಂತರ ರೂಪಾಯಿ ದೋಚ ಮಾಡಿಬಿಡ್ತಾರೆ. ಎಲ್ಲೋ ಒಂದು ಕಡೆ ಇಂಥ ಒಂದು ವ್ಯವಸ್ಥೆ ಬದಲಾವಣೆ ಆಗಬೇಕು. ಇವತ್ತು ಖಾಸಗೀಕರಣದಿಂದ ಇವತ್ತು ಗೌರ್ಮೆಂಟೈಸೇಷನ್ ಆಗಬೇಕು. ಮತ್ತು ಇವತ್ತೇನು ಸರ್ಕಾರಿ ಒಂದು ಶಾಲೆಗಳಾಗಲಿ, ಆಸ್ಪತ್ರೆಗಳಾಗಲಿ, ಎಲ್ಲೋ ಒಂದು ಕಡೆ ಇವತ್ತು ಎಲ್ಲೋ ಒಂದು ಕಡೆ ಗೌರ್ಮೆಂಟು ಮುಚ್ಚೋಗ್ಬಿಟ್ಟು ಇವತ್ತು ಖಾಸಗಿ ಅವರ ಒಂದು ದರ್ಬಾರ್ಗಳು ಜಾಸ್ತಿ ಆಗ್ತಿದೆ. ಎಲ್ಲೋ ಒಂದು ಕಡೆ ಇಂಥ ವ್ಯವಸ್ಥೆ ತೊಲಗಬೇಕು. ಎಲ್ಲೋ ಒಂದು ಕಡೆ ಕುಮಾರಣ್ಣನವರ ಒಂದು ಸರ್ಕಾರ ಬರಬೇಕು. 2028ರ ಒಂದು ಚುನಾವಣೆಯ ಸಂದರ್ಭದಲ್ಲಿ BJP ಮತ್ತು ಹಾಗೆ JDS ಮೈತ್ರಿಯಲ್ಲಿ ಏನು NDA ಮೈತ್ರಿಕೂಟ ಅಭ್ಯರ್ಥಿಗಳಿಗೆ 170ಕ್ಕೂ ಹೆಚ್ಚು ಅಧಿಕ ಸ್ಥಾನವನ್ನು ಕೊಡಬೇಕು. ರಾಜ್ಯದಲ್ಲಿ ಬದಲಾವಣೆ ಬರಬೇಕು. ಕುಮಾರಣ್ಣನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು. ಈ ಒಂದು ವ್ಯವಸ್ಥೆನ ಬದಲಾವಣೆ ಆಗಬೇಕು. ಎಲ್ಲೋ ಒಂದು ಕಡೆ ಇಂಥ ವ್ಯವಸ್ಥೆ ಬದಲಾವಣೆ ಆದರೆ ಎಲ್ಲೋ ಒಂದು ಕಡೆ ಸಮಾಜ ಒಂದು ಸುಧಾರಿಸುತ್ತೆ. ಸಮಾಜದಲ್ಲಿ ಒಂದು ಐಕ್ಯತೆ ಮೂಡುತ್ತೆ. ಸಮಾಜದಲ್ಲಿ ಒಂದು ಬೇಕಾದಂಥ ಒಂದು ವ್ಯವಸ್ಥೆ ಏನು ಎಲ್ಲ ಒಂದು ವಿದ್ಯಾಭ್ಯಾಸ ಆಗಲಿ, ಬಡತನ ಆಗಲಿ, ಅಸ್ಪೃಶ್ಯತೆ ಆಗಲಿ, ಸಾಮಾಜಿಕ ಬದ್ಧತೆ ಆಗಲಿ, ನ್ಯಾಯಾಧೀಕರಣ ಆಗಲಿ, ಸಂವಿಧಾನದ ಒಂದು ಚೌಕಟ್ಟಲ್ಲಿ ಎಲ್ಲವೂ ಸಹ ನಡೆಯುತ್ತೆ. ಇಲ್ಲಿ ಜಾತಿವಾದ ಒಂದು ಕಡೆ, ಇಲ್ಲಿ ಇನ್ನೊಂದು ಕಡೆ ಧರ್ಮವಾದ ಒಂದು ಕಡೆ, ಎಲ್ಲವೂ ತೊಲಗಿ ಏನು 2028ರ ಒಂದು ಚುನಾವಣೆ ಕುಮಾರಣ್ಣನವರ ಸರ್ಕಾರ ಬಂದು ಇವತ್ತೇನು ಇವತ್ತು ನಮ್ಮ ಉತ್ತಮವಾದಂಥ ಚಿಕಿತ್ಸೆ, ಉತ್ತಮವಾದಂಥ ವಿದ್ಯಾಭ್ಯಾಸ ಎಲ್ಲವೂ ನಮ್ಮ ಒಂದು ಕುಮಾರಣ್ಣನವರ ಸರ್ಕಾರದಲ್ಲಿ ಕೊಡ್ತಾರೆ. ಎಲ್ಲರೂ ಆ ಒಂದು ಸರ್ಕಾರ ಬರುವಲ್ಲಿ ಅಲ್ಲಿ ನಾನೇ ಅಭ್ಯರ್ಥಿ ಅಂತೇಳಿ, ನಾನೇ ಈ ಪಕ್ಷದ ಕಾರ್ಯಕರ್ತ ಅಂತೇಳಿ NDA ಆಗಲಿ, ಯಾರೇ ಒಂದು JDS ಏನೋ ಪ್ರತಿನಿಧಿ ಆಗಲಿ, ಯಾರೇ ಆದರೂ ನಾವೇ ಅಭ್ಯರ್ಥಿ, ಇಡೀ ರಾಜ್ಯದ 7.5 ಕೋಟಿ ಜನತೆನೇ ಅಭ್ಯರ್ಥಿ ಅಂತೇಳಿ ಪಕ್ಷದ ಒಂದು ವ್ಯವಸ್ಥೆಯಲ್ಲಿ, ಚೌಕಟ್ಟಲ್ಲಿ ಮತದಾನ ಮಾಡಿ ಪಕ್ಷವನ್ನು 2028ರ ಚುನಾವಣೆಗೆ ಭಾರಿ ಬಹುಮತದಿಂದ ತರೋಣ. ಮುಂದೆ ಗ್ರಾಮ ಪಂಚಾಯತಿ ಇದೆ, ಜಿಲ್ಲಾ ಪಂಚಾಯತಿ ಇದೆ, ತಾಲೂಕು ಪಂಚಾಯತಿ ಇದೆ, ಮತ್ತು ಗ್ರೇಟರ್ ಬೆಂಗಳೂರು ಚುನಾವಣೆ ಇದೆ. ಎಲ್ಲದರಲ್ಲೂ ಸಹ ಒಂದು NDA ಮೈತ್ರಿಕೂಟದ ಅಭ್ಯರ್ಥಿಗಳನ್ನ ಗೆಲ್ಲಿಸೋಣ, ಸಮಾಜದಲ್ಲಿ ಬದಲಾವಣೆ ತರೋಣ ಅಂತ ಹೇಳಿ ನಾನು ವಿಡಿಯೋ ಉದ್ದೇಶ. ವಿಡಿಯೋ ನೋಡ್ತಿರೋರು ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.